ಕನಕಪುರ ನಗರದ ಕೋಟೆ ಬಾಗಿಲು ಆಂಜನೇಯ ಸ್ವಾಮಿಯ ದೇವಾಲಯದ ಪಕ್ಕ ಚಿತ್ತಾರ ಮುದ್ದಣ್ಣ ಇವರಿಂದ ಸ್ಥಾಪಿಸಲ್ಪಟ್ಟಿರುವ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಶ್ರೀರಾಮನವಮಿಯ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಗಾಣಿಗರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಕೋದಂಡರಾಮಸ್ವಾಮಿಗೆ ಇಂದು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ದೇವಾಲಯದ ಅರ್ಚಕರಾದ ಗೋವಿಂದರಾಜುರವರು ಸೀತಾರಾಮ ಸಮೇತ ಶ್ರೀರಾಮ ಲಕ್ಷ್ಮಣ ಆಂಜನೇಯ ಸ್ವಾಮಿಗೆ ವಿಶೇಷವಾದ ಪಂಚಾಮೃತಾಭಿಷೇಕವನ್ನು ಮಾಡಿದ್ದರು. ಚೈತ್ರ ಶುದ್ಧ ಪ್ರತಿಪದದಂದು ಭಾನುವಾರ ವೈರಮುಡಿ ಸೇವೆಯನ್ನು ದೇವಾಲಯದಲ್ಲಿ ನಡೆಸಲಾಯಿತು. ಹಾಗೆಯೇ ಇದೇ ಸಂದರ್ಭದಲ್ಲಿ ಸುಗಮ ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಗಾಣಿಗರ ಸಂಘದ ವತಿಯಿಂದ ಪುಷ್ಪ ಪಲ್ಲಕ್ಕಿ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಕೋದಂಡರಾಮಸ್ವಾಮಿಯ ಉತ್ಸವ ಮೂರ್ತಿಯನ್ನು ಮೆರವಣಿಗೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರಾದ ಸಿ ಎನ್ ನಾಗರಾಜು, ಪ್ರಧಾನ ಕಾರ್ಯದರ್ಶಿ ಎ ಎಸ್ ಜಯರಾಮ್, ಖಜಾಂಚಿ ಶಿವರಾಮಯ್ಯ ಒಳಗೊಂಡಂತೆ. ಹಾಗೆಯೇ ಇದೇ ಸಂದರ್ಭದಲ್ಲಿ ಸುಗಮ ಸಂಗೀತ ಕಾರ್ಯಕ್ರಮವೂ ಕೂಡ ನಡೆಸಲಾಯಿತು. ಇಂದು ಗಾಣಿಗರ ಸಂಘದ ವತಿಯಿಂದ ಪುಷ್ಪ ಪಲ್ಲಕ್ಕಿ ಉತ್ಸವವನ್ನು ಹಮ್ಮಿಕೊಂಡಿದ್ದು, ನಗರದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಕೋದಂಡರಾಮಸ್ವಾಮಿಯ ಉತ್ಸವ ಮೂರ್ತಿಯನ್ನು ಮೆರವಣಿಗೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಕೋದಂಡರಾಮಸ್ವಾಮಿಯ ಟ್ರಸ್ಟ್ನ ಅಧ್ಯಕ್ಷರಾದ ಸಿ ಎನ್ ನಾಗರಾಜು, ಪ್ರಧಾನ ಕಾರ್ಯದರ್ಶಿ ಎ ಎಸ್ ಜಯರಾಮ್, ಖಜಾಂಚಿ ಶಿವರಾಮಯ್ಯ ಒಳಗೊಂಡಂತೆ ಎಲ್ಲ ನಿರ್ದೇಶಕರು ಪಾಲ್ಗೊಂಡಿದ್ದರು. ಅದೇ ರೀತಿ ಗಾಣಿಗರ ಸಂಘದ ಅಧ್ಯಕ್ಷರಾದ ಕೃಷ್ಣಪ್ಪ, ಸುರೇಶ್, ನಳಿನ, ಕಬ್ಬಾಳಮ್ಮ ನಾಗರಾಜು, ನಾರಾಯಣಸ್ವಾಮಿ ಸೇರಿದಂತೆ ಸಂಘದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದು, ಈ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆಯನ್ನು ಕೂಡ ಮಾಡಲಾಯಿತು. ಹಾಗೆಯೇ ನಗರದ ಕೋಟೆಯಲ್ಲಿರುವ ಶ್ರೀ ಕೆಲ್ಲೆ ರಂಗನಾಥ ಸ್ವಾಮಿ ದೇವಾಲಯದಲ್ಲಿರುವ ಪಟ್ಟಾಭಿರಾಮಸ್ವಾಮಿ ದೇವರಿಗೂ ಸಹ ರಾಮನವಮಿಯ ಅಂಗವಾಗಿ ದೇವಾಲಯದ ಪ್ರಧಾನ ಅರ್ಚಕರಾದ ರಾಮಪ್ರಸಾದ್ ದೀಕ್ಷಿತ್ರವರು ವಿಶೇಷ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ದಿನ ಬೆಳಗ್ಗೆ ಸೀತಾರ ಸಮೇತ ರಾಮ ಲಕ್ಷ್ಮಣ ಆಂಜನೇಯ ಸ್ವಾಮಿ ದೇವರುಗಳಿಗೆ ಫಲಪಂಚಾಮೃತಾಭಿಷೇಕವನ್ನು ಮಾಡಿದರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಸಹ ಈ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಾಗೆಯೇ ನೂರಾರು ಸಂಖ್ಯೆಯಲ್ಲಿ ದೇವಾಲಯಕ್ಕೆ ಭಕ್ತಾದಿಗಳು ಬೆಳಗ್ಗೆಯಿಂದ ಆಗಮಿಸಿ ಶ್ರೀ ಪಟ್ಟಾಭಿರಾಮಸ್ವಾಮಿಯ ಕೃಪೆಗೆ ಪಾತ್ರರಾದರು. ದೇವಾಲಯದ ಪ್ರಧಾನ ಅರ್ಚಕರಾದ ರಾಮಪ್ರಸಾದ್ ದೀಕ್ಷಿತ್ ರವರು ಎಲ್ಲ ಭಕ್ತಾದಿಗಳಿಗೆ ಮಹಾಮಂಗಳಾರತಿ ನಂತರ ತೀರ್ಥಪ್ರಸಾದವನ್ನು ವಿತರಿಸಿದರು.
ಶ್ರೀ ಗುರುಭ್ಯೋ ನಮಃ.
ಜೈ ಶ್ರೀರಾಮ್. ಆ, ನಮಸ್ಕಾರ. ನಾನು ಶ್ರೀ ಗೋವಿಂದರಾಜ್ ಅಂತ, ಕೋಟೆ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನದ ಅರ್ಚಕರು. ಇದು ನೂರ ಹತ್ತನೆಯ ವರ್ಷದ ಆ, ಶ್ರೀ ರಾಮನವಮಿ ಮಹೋತ್ಸವವು ನಡೀತಿದೆ. ಚೈತ್ರ ಶುಕ್ಲ ಪ್ರತಿಪದದಿಂದ ಹನ್ನೆರಡು ದಿವಸಗಳ ಕಾಲ ಅತಿ ವಿಜೃಂಭಣೆಯಿಂದ ಶ್ರೀರಾಮ ನವಮಿ ಜಯಂತಿ ಉತ್ಸವಗಳು ನಡೆಯುತ್ತಿದೆ. ಇವತ್ತಿನ ದಿವಸ ಪುಷ್ಪ ಪಲ್ಲಕ್ಕಿ ಅಂತ ಹೇಳಿ ಮಾಡಿದ್ವಿ. ನಿನ್ನೆ ದಿವಸ ಶ್ರೀರಾಮನವಮಿ ಪ್ರಯುಕ್ತ ವೈರ್ಮುಡಿ ಸೇವೆ ನಡೆಯಿತು. ನಿನ್ನೆ ತುಂಬ ಕರ್ಣಾನಂದವಿತ್ತು ಮತ್ತು ನೇತ್ರಾನಂದವೂ ಇತ್ತು. ಭಾರಿ ಜನಸಂಖ್ಯೆಯೂ ಸೇರಿದ್ದರು ಮತ್ತು ಸುಗಮ ಸಂಗೀತ, ಹಲವು ವಿಶೇಷ ಕಾರ್ಯಕ್ರಮಗಳು ಇದ್ದವು. ಭಕ್ತಾದಿಗಳು ತುಂಬ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಬಂದು ದೇವರ ಸೇವೆಯನ್ನು ಸೇವಿಸಿ ಕೃತಾರ್ಥರಾಗಿದ್ದಾರೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಈ ದಿನ ನೂರ ಎಂಟನೇ ಶ್ರೀರಾಮನವಮಿಯ ಉತ್ಸವವನ್ನ ಕನಕಪುರ ತಾಲೂಕು ಗಾಣಿಗರ ಸಂಘದ ವತಿಯಿಂದ ನಡೆಸಲಾಗಿದೆ. ನಮ್ಮ ಕುಲಬಾಂಧವರು ಜೊತೆಗೆ ಎಲ್ಲರ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಈ ಆಚರಣೆ ನಡೆದಿದೆ.
ದೇವಸ್ಥಾನದ ಕೋಟೆ ಕನಕಪುರ ಗಾಣಿಗರ ಸಂಘದಿಂದ ರಾಜಬೀದಿಗಳಲ್ಲಿ ಉತ್ಸವವನ್ನು ನೂರ ಎಂಟು ವರ್ಷದಿಂದ ನಮ್ಮ ಪೂರ್ವಿಕರು ನೆರವೇರಿಸ್ಕೊಂಡು ಬಂದಿದ್ದರು. ಆ ರೀತಿ ಈಗ ಅದೇ ರೀತಿ ಮುಂದುವರಿಸ್ಕೊಂಡು ಜನಾಂಗದ ಜೊತೆಯಿಂದ ಉತ್ಸವವನ್ನು ಮಾಡುತ್ತಿದ್ದೇವೆ. ಈ ಸಹಕಾರ ಗಾಣಿಗರ ಸಂಘದ ವತಿಯಿಂದ ಅನು ಸಹ ಸಹಕಾರದಿಂದ ನಡೆಯುತ್ತಿದೆ.
ಈ ವರ್ಷದ ಥರ ನೂರ ಎಂಟನೇ ವರ್ಷದ ರಾಮೋತ್ಸವ ಅದ್ದೂರಿಯಾಗಿ ನಡೀತು. ಮತ್ತು ಈ ಕಾರ್ಯಕ್ರಮನ ಕುಲಬಾಂಧವರು, ಗಾಣಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಜನಾಂಗದ ಎಲ್ಲ ಕುಲಬಾಂಧವರ ಸಹಕಾರದಿಂದ ಇವತ್ತು ಅದ್ದೂರಿಯಾಗಿ ಕೋದಂಡರಾಮಸ್ವಾಮಿ ಸನ್ನಿಧಿಯಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತು. ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರ, ಹೂವಿನ ಅಲಂಕಾರ, ರಾಜಬೀದಿಗಳಲ್ಲಿ ಕೋಟೆಯಿಂದ ಹೊರಟು ದೊಡ್ಡಿ ಬೀದಿಯಲ್ಲಿ ಎಚ್ ಎಂ ದೊಡ್ಡಿ ರೋಡಿಂದ Ramanagara road, M G road, main ರೋಡಲ್ಲಿ ಸ್ವಾಮಿಗೆ ಅದ್ದೂರಿಯಾಗಿ ಪೂಜೆ ಕಾರ್ಯಕ್ರಮಗಳು ರೋಡಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಎಲ್ಲ ಸಹಕಾರನೂ ಕೂಡ ಅವರಿಂದ ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ. ನಮ್ಮ ಕುಲಬಾಂಧವರಿಗೆ ಇದೇ ರೀತಿ ಶ್ರೀರಾಮನ ಅನುಗ್ರಹ ಆಶೀರ್ವಾದ ಇದ್ದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ನಡೆಸುವಂಥ ಶಕ್ತಿ ಕೊಡಲಿ ಅಂತ ಗಾಣಿಗರ ಸಂಘದ ಪರವಾಗಿ ಹಾಗೂ ನಮಗೆ ಈ ಸೇವೆ ಮಾಡೋಕ್ಕಂಥ ಅವಕಾಶ ಮಾಡಿಕೊಟ್ಟಂಥ ಆಡಳಿತ ಮಂಡಳಿ, ಕೋದಂಡರಾಮಸ್ವಾಮಿ ಟ್ರಸ್ಟ್ನವ್ರಿಗೂ ಕೂಡ ನಮ್ಮ ಸಂಘದಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸ್ವಲ್ಪ ಮೇಲೆ ಬರೋ, ತಲೆಗೆ ಶಿರ ಕಾಣಿಸ್ತಿಲ್ಲ. ಹಾಂ, ಈಗ ಕರೆಕ್ಟ್.